ತುಂಬಾ ವರ್ಷಗಳಿಂದ ಜನರು ಬೇಬಿ ಇಂದಿರಾ ಅವರನ್ನ ನೋಡ್ಬೇಕು ಅಂತ ಅನ್ಕೊಂಡಿದ್ರು. ಆ ಒಂದು ಆಸೆ ಮತ್ತೆ ಗೆಲುವು ಕೂಡ ಈಡೇರಿದೆ. ಬೇಬಿ ಇಂದಿರಾ ಅವರನ್ನ ಫೈನಲಿ ಅಭಿಮಾನಿಗಳು ಸಹ ಕಣ್ತುಂಬಿಕೊಂಡಿದ್ದಾರೆ. ಕನ್ನಡದ ಮಕ್ಕಳಿಗೆ ನನ್ನ ಒಂದು ಆ ದೊಡ್ಡ ನಮಸ್ಕಾರ ಅಂತ ಕೂಡ ತಿಳಿಸ್ತಾರೆ ಬೇಬಿ ಇಂದಿರಾ ಅವರು. ಸದ್ಯಕ್ಕೆ ಅವರು ಚೆನ್ನೈನಲ್ಲಿ ಸೆಟ್ಲ್ ಆಗಿರೋದು ಎಷ್ಟು ವರ್ಷಗಳಾಯ್ತು ನೋಡಿ, ಒಂದು ಸುಮಾರು ಮೂವತ್ತೈದು ವರ್ಷಗಳಾಗಿರ್ಬೋದು. ಬೇಬಿ ಇಂದಿರಾ ಅವರನ್ನ ಮತ್ತೊಮ್ಮೆ ನಾವು ನೋಡಿ, ಅಂದ್ರೆ ಲೈವ್ ಆಗಿ ನೋಡಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಕನ್ನಡ ಮಾತನಾಡ್ತಾರೆ. ಕರ್ನಾಟಕದಿಂದ ತುಂಬಾನೇ ದೂರವಾಗ್ಬಿಟ್ಟಿದ್ದಾರೆ, ಕನ್ನಡ ಸಿನಿಮಾ ರಂಗದಿಂದ ಕೂಡ ದೂರವಾಗಿದ್ದಾರೆ. ಆದ್ರೂ ಕೂಡ ಕನ್ನಡವನ್ನ ಮರೆತಿಲ್ಲ, ಕನ್ನಡ ಅಭಿಮಾನವನ್ನ ಮರೆತಿಲ್ಲ, ಜೊತೆಗೆ ಕನ್ನಡ ಮಕ್ಕಳನ್ನ ಮರೆತಿಲ್ಲ. ಸೊ ಸಾಕಷ್ಟು ಅಭಿಮಾನಿಗಳನ್ನ ಇಟ್ಕೊಂಡಿದ್ರು ಬೇಬಿ ಇಂದಿರಾ ಅವರು. ಒಂದು ಚಿಕ್ಕ ವಯಸ್ಸಿನಲ್ಲೇ ಸಾಕಷ್ಟು ಸಿನಿಮಾಗಳಲ್ಲಿ, ನೀವು ನಂಬೋದಿಲ್ಲ, ಒಂದು ವರ್ಷದಲ್ಲಿ ನಲವತ್ತು ಸಿನಿಮಾಗಳಲ್ಲಿ ನಟಿಸಿದ್ರಂತೆ. ಸೊ ಅಷ್ಟರ ಮಟ್ಟಿಗೆ ಹಿಂದಿಯಿಂದ ಹಿಡಿದು ಮಲಯಾಳಂ, ತೆಲುಗು, ತಮಿಳ್, ಕನ್ನಡ ಎಲ್ಲಾ ಭಾಷೆಯಲ್ಲೂ ಕೂಡ ಆವಾಗೊಂದು ಟೈಮ್ ನಲ್ಲಿ ತುಂಬಾನೇ ಬ್ಯುಸಿ ಆಗಿದ್ದು ನಡೆಸ್ತಾ ಇದ್ರು. ಸ್ಕೂಲ್ಗೆ ಹೋಗುವುದು ಕಡಿಮೆ ಆದ್ರೂ ಹೋಮ್ವರ್ಕ್ ಆಗಿರ್ಬೋದು ಎಲ್ಲವನ್ನೂ ಕೂಡ ಆಗಾಗ ಶೂಟಿಂಗ್ ಸಮಯದಲ್ಲೇ ಮಾಡ್ಕೋತಾ ಇದ್ರಂತೆ. ಡಾಕ್ಟರ್ ರಾಜ್ಕುಮಾರ್ ಅವರ ಹತ್ರ ಆಟೋಗ್ರಾಫ್ ತಗೊಳಕ್ಕೆ ಹೋದಂತ ಟೈಮ್ ನಲ್ಲಿ, ಏನಮ್ಮ ನಿನಗೇನೆ ಸಾಕಷ್ಟು ಫ್ಯಾನ್ಸ್ ಗಳಿದ್ದಾರೆ, ನಿನ್ನ ಹತ್ರನೇ ಸಾಕಷ್ಟು ಅಭಿಮಾನಿಗಳು ಬಂದು ಆಟೋಗ್ರಾಫ್ ತಗೋತಾರೆ, ನೀನು ನನ್ನ ಹತ್ರ ಆಟೋಗ್ರಾಫ್ ತಗೋತಾ ಇದ್ಯಲ್ಲಮ್ಮ, ನಿಜಕ್ಕೂ ಕೂಡ ನೀನು ತುಂಬಾನೇ ಅದ್ಭುತ ನಟಿ, ತುಂಬಾನೇ ಚೆನ್ನಾಗಿ ನಡೆಸ್ತೀಯ ಅಂತ ಕೂಡ ಹೊಗಳಿದ್ರಂತೆ. ಸೊ ಅಷ್ಟರ ಮಟ್ಟಿಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಹತ್ರ ಕೂಡ ಒಂದು ದೊಡ್ಡ ಬಿರುದನ್ನ ಪಡೆದುಕೊಂಡಿದ್ರು. ಸಾಕಷ್ಟು ಅವಾರ್ಡ್ಗಳನ್ನು ಕೂಡ ತಗೊಂಡಿದ್ರು ಬೇಬಿ ಇಂದಿರಾ. ಇವರ ಪ್ರತಿಯೊಂದು ಸಿನಿಮಾಗಳು ಕೂಡ ಹಿಟ್ ಆಗಿತ್ತು. ತುಂಬಾ ಜನ ನೋಡಿರ್ತಾರೆ ಇವರ ಒಂದು ಸಿನಿಮಾಗಳನ್ನ. ಇವರ ಒಂದು ಸಿನಿಮಾನಂತೂ ಮರೆಯೋಕ್ ಆಗೋದೇ ಇಲ್ಲ ಬಿಡಿ. ಆ ಪುಟಾಣಿ ಏಜೆಂಟ್ ಒನ್ ಟೂ ತ್ರೀ, ಆಮೇಲೆ ಸಿಂಹದ ಮರಿ ಸೈನ್ಯ, ಸೊ ಹೀಗೆ ಒಂದ ಎರಡ, ಆಮೇಲೆ ರಾಮ ಲಕ್ಷ್ಮಣ ಅಂತ ಒಂದು ಸಿನಿಮಾ ಎಷ್ಟು ಸತಿ ನೋಡಿದ್ರು ಕೂಡ ಒಂದು ಸಿನಿಮಾಗಳು ಬೇಸರನೇ ಆಗೋದಿಲ್ಲ. ಸೊ ಆ ರೀತಿ ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಪಡುವಂತ ಸಿನಿಮಾ. ಅಭಿಮಾನಿಗಳು ಈಗಲೂ ಕೂಡ ನೆನ್ಪಿಟ್ಕೋತಾರೆ. ಎವರ್ ಗ್ರೀನ್ ನಟಿ ಇವರು. ಸಿನಿಮಾ ರಂಗದಿಂದ ದೂರವಾಗಿರ್ಬೋದು, ಆದ್ರೆ ಇವರ ಒಂದು ಮುಖ ಪರಿಚಯ ಪ್ರತಿಯೊಬ್ಬರಿಗೂ ಕೂಡ ಇರುತ್ತೆ. ಸೊ ಸ್ಟಾರ್ಟಿಂಗ್ ನಲ್ಲಿ ಫಸ್ಟ್ ಟೈಮ್ ಇವರನ್ನ ನೋಡಿದಂತ ಟೈಮ್ ನಲ್ಲಿ ಇವರನ್ನೇ ಬೇಬಿ ಇಂದಿರಾ ಅಂತ ಸ್ವಲ್ಪ ಅನ್ಸೋಕೆ ಶುರು ಆಗ್ಬಿಡ್ತು. ಆ ಬಳಿಕ ಕಂಪ್ಲೀಟ್ ಆಗಿ ಗೊತ್ತಾಯ್ತು ಇವರೇ ಬೇಬಿ ಇಂದಿರಾ ಅಂತ. ಸೊ ಅದೇ ರೀತಿಯ ಒಂದು ಬಹಳಷ್ಟು ಗೌರವ ಇಟ್ಕೊಂಡಿದ್ದಾರೆ ಕನ್ನಡದ ಮೇಲೆ. ಸಿನಿಮಾ ರಂಗಕ್ಕೆ ಮತ್ತೊಮ್ಮೆ ಇವರು ರೀ ಎಂಟ್ರಿ ಕೊಡ್ತಾರ ಅಂತ ಕೊಡೋದಾದ್ರೆ ಅದ್ರ ಬಗ್ಗೆ ಎಲ್ಲೂ ಕೂಡ ಮಾಹಿತಿ ಇಲ್ಲ. ಆದ್ರೆ ಸ್ಯಾಂಡಲ್ವುಡ್ಗೆ ಕರೆತರುವಂತಹ ಪ್ರಯತ್ನ ಇನ್ಮೇಲೆ ನಡೆದೇ ನಡೆಯುತ್ತೆ. ಸ್ಯಾಂಡಲ್ವುಡ್ಗೆ ಬನ್ನಿ ಅಂತ welcome ಮಾಡ್ಕೊಳ್ಳೋಕೆ ಸಾಕಷ್ಟು ಡೈರೆಕ್ಟರ್ಸ್ ಗಳು ಕೂಡ ಕಾಯ್ತಾ ಇರ್ತಾರೆ. ಕಿರುತೆರೆಗೆ ಆಗಿರ್ಬೋದು ಅಥವಾ ಸಿನಿಮಾ ರಂಗದಿಂದ ಆಫರ್ಸ್ ಗಳು ಕೂಡ ಬಂದೇ ಬರುತ್ತೆ. ಅಂದ್ರೆ ಒಂದು ಪೋಷಕ ಪಾತ್ರದಲ್ಲಿ ಮಕ್ಕಳ ಜೊತೆ ಸದ್ಯಕ್ಕೆ ತಮಿಳುನಾಡಿನಲ್ಲಿ ಸೆಟ್ಲ್ ಆಗಿದ್ದಾರೆ. ಮೊಮ್ಮಕ್ಕಳು ಕೂಡ ಇದ್ದಾರೆ. ಮಕ್ಕಳು ಒಂದು ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಜೊತೆಗೆ ಬೇರೆ ಕಂಪನಿಯಲ್ಲೂ ಕೂಡ ಕೆಲಸ ಮಾಡ್ತಿದ್ದಾರೆ. ಸೊ ಒಳ್ಳೆ ರೀತಿಯಲ್ಲಿ ಒಂದೇ ಒಳ್ಳೆ ಪೊಸಿಷನ್ ಅಲ್ಲಿ ಕೂಡ ಇವರು ಅಂದ್ರೆ ಒಳ್ಳೆ ಆರ್ಥಿಕ ಒಂದು ಬಹಳಷ್ಟು ದುಡ್ಡನ್ನು ಕೂಡ ಸಂಪಾದನೆ ಮಾಡಿದ್ದಾರೆ. ಒಳ್ಳೆ ರೀತಿಯಲ್ಲಿ ಸೆಟ್ಲ್ ಕೂಡ ಆಗಿದ್ದಾರೆ ಬೇಬಿ ಇಂದಿರಾ ಅವರು. ಸಿಕ್ಕಾಪಟ್ಟೆ ಒಂದು ರೀತಿಯಲ್ಲಿ ಶ್ರೀಮಂತರು ಅಂತಾನೆ ಹೇಳ್ಬೋದು. ಸಾಕಷ್ಟು ಬಿಸ್ನೆಸ್ ಇವರ ಒಂದು ಮಕ್ಕಳದ್ದು ಕೂಡ ಇದೆ. ಜೊತೆಗೆ ಫಾರಿನ್ ಅಲ್ಲೂ ಕೂಡ ಇವರದ್ದು ಬಿಸ್ನೆಸ್ ಕೂಡ ಐತೆ ಅಂತೆ. ಸೊ ಈ ರೀತಿ ಶ್ರೀಮಂತರು ಅಂತಾನೆ ಹೇಳ್ಬೋದು ಬೇಬಿ ಇಂದಿರಾ ಅವರು. ತುಂಬಾನೇ ಆ ಒಂದು ಟೈಮ್ ನಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಅವರ ಒಂದು ತಂದೆನೇ ಎಲ್ಲಾ ಕಡೆ ಶೂಟಿಂಗ್ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದಿದ್ದು. ಬಹುತೇಕ ಶೂಟಿಂಗ್ ಮೈಸೂರು ಆಗಿರ್ಬೋದು, ಬೆಂಗಳೂರು, ಆಮೇಲೆ ತಮಿಳ್ನಾಡು ಆಗಿರ್ಬೋದು, ನಂತರ ಹೈದರಾಬಾದ್ಗೆ, ಮುಂಬೈಗೂ ಕೂಡ ಹೋಗಿ ಶೂಟಿಂಗ್ ಅನ್ನ ಮುಗಿಸ್ಕೊ ಬಂದಿದ್ದಾರೆ. ಸೊ ಆ ರೀತಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಂತವ್ರು ಬೇಬಿ ಇಂದಿರಾ. ಆ ಒಂದು ಟೈಮ್ ನಲ್ಲಿ ಬೇಬಿ ಇಂದಿರಾ ಅವರಿಗೆ ಜಾಸ್ತಿ ಆಫರ್ಸ್ ಗಳು ಬರ್ತಾ ಇತ್ತು. ಸೊ ನಮ್ಮ ಸಿನಿಮಾಗೆ ಕರ್ಕೊಂಬನ್ನಿ ಅಂತ ಕೂಡ ಕೇಳ್ತಿದ್ರಂತೆ. ಸೊ ಅಷ್ಟರ ಮಟ್ಟಿಗೆ ಬೇಬಿ ಇಂದಿರಾ ಅವರಿಗೆ ನಾನ್ ಸ್ಟಾಪ್ ಕೆಲಸ, ಒಂದು ದಿವಸದಲ್ಲಿ ಎರಡು ಮೂರು ಚಿತ್ರೀಕರಣ ಕೂಡ ಮಾಡಿದ್ರಂತೆ. ಸೊ ಅಷ್ಟರ ಮಟ್ಟಿಗೆ ಆ ಒಂದು ಟೈಮ್ ನಲ್ಲಿ ಚೈಲ್ಡ್ ಆರ್ಟಿಸ್ಟ್ ಸ್ವಲ್ಪ ಕಡಿಮೆ ಇದ್ರಲ್ಲ, ಸೊ ಹಾಗಾಗಿ ಬೇಬಿ ಇಂದಿರಾ ಅವ್ರನ್ನ ಎಲ್ಲಾ ಸಿನಿಮಾಗಳಲ್ಲಿ, ಹಿಂದಿ ಸಿನಿಮಾಗಳಲ್ಲೂ ಕೂಡ ಜಾಸ್ತಿ ಬಳಸ್ಕೋತಾ ಇದ್ರು. ಗೊತ್ತಾಗುವಷ್ಟರಲ್ಲೇ ಬೇಬಿ ಇಂದಿರಾ ಅವರು ಸಾಕಷ್ಟು ಸಿನಿಮಾಗಳಲ್ಲಿ ನಡೆಸ್ಬಿಟ್ಟಿದ್ರು. ಅಂತಂದ್ರೆ ನಾನು ನಟನೆ ಮಾಡ್ತಿದ್ದೀನಿ, ನಾನು ಫೇಮಸ್ ಆಗಿದ್ದೀನಿ ಅಂತ ಗೊತ್ತಾಗುವ ಅಷ್ಟರಲ್ಲೇ ಅವ್ರು ತುಂಬಾ ಒಂದು ಸಿನಿಮಾಗಳಲ್ಲಿ ನಡೆಸ್ಬಿಟ್ಟಿದ್ರಂತೆ. ಸೊ ಅಷ್ಟರ ಮಟ್ಟಿಗೆ ಜನಪ್ರಿಯತನ ಪಡೆದುಕೊಂಡಂತವ್ರು ಬೇಬಿ ಇಂದಿರಾ. ಸೊ ನಿಮ್ಗೂ ಕೂಡ ಬೇಬಿ ಇಂದಿರಾ ಇಷ್ಟನಾ? ಸೊ ನಿಮ್ಗೂ ನೋಡಿ ಇಷ್ಟವಾಯ್ತಾ? ಇದ್ರ ಬಗ್ಗೆ ನೀವೇನಂತೀರಾ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಬೇಬಿ ಇಂದಿರಾ ಅವರನ್ನ ತುಂಬಾ ಜನ ವೇಟ್ ಮಾಡ್ತಿದ್ರು ಲೈವ್ ಆಗಿ ನೋಡ್ಬೇಕು ಅಂತ. ಅದೇ ರೀತಿಯ ಒಂದು ಆಸೆ ಈಗ ಮೂಡಿದೆ ಅಂತಾನೆ ಹೇಳ್ಬೋದು, ಕ್ಲಿಯರ್ ಆಗಿದೆ ಅಂತ ಹೇಳ್ಬೋದು. ಜನರಂತೂ ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಟ್ಟಿದ್ದಾರೆ ಬೇಬಿ ಇಂದಿರಾ ಅವರನ್ನ ನೋಡಿ. ಸೊ ಅಷ್ಟೊಂದು ಜನ ಕೇಳ್ಕೊತಾ ಇದ್ರು ಬೇಬಿ ಇಂದಿರಾ ಅವ್ರನ್ನ ತೋರಿಸಿ ನೋಡ್ಬೇಕು ಹಾಗೆ ಹೀಗೆ ಅಂತ. ಅದೇ ರೀತಿ ಒಬ್ರು ರಘುರಾಮ್ ಅಂತ ಅವರು ಕೂಡ ಹೋಗಿ ಚೆನ್ನೈಗೆ ಹೋಗಿ ಇಂಟರ್ವ್ಯೂನ ಮಾಡಿದ್ದಾರೆ. ನಿಜಕ್ಕೂ ಒಂದ್ ಒಳ್ಳೆ ಕೆಲಸವನ್ನ ಮಾಡಿದ್ರು. ಬೇಬಿ ಇಂದಿರಾ ಅವ್ರನ್ನ ನೋಡಂತೂ ಅಭಿಮಾನಿಗಳಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಸಾಕಷ್ಟು ಜನ ಕೊಂಡಾಡಿದ್ದಾರೆ ಬೇಬಿ ಇಂದಿರಾ ಅವರನ್ನ. ಆಮೇಲೆ ಅಭಿಮಾನಿಗಳಿಗೂ ಕೂಡ ಅವರು ಧನ್ಯವಾದ ತಿಳಿಸಿದ್ದಾರೆ. ನನ್ನ ಮೇಲೆ ಎಷ್ಟೊಂದು ಅಭಿಮಾನ ಇಟ್ಕೊಂಡಿದ್ದಾರೆ, ಜೊತೆಗೆ ನನ್ನನ್ನ ಇನ್ನು ಅಂದ್ರೆ ಇವತ್ತಿಗೂ ಕೂಡ ನನ್ನನ್ನ ಮರೆತಿಲ್ವಲ್ಲ, ನಿಜಕ್ಕೂ ಕೂಡ ಕಾಯ್ತಾ ಇದ್ದಿರಲ್ಲ, ಅದಕ್ಕೋಸ್ಕರ ನಿಮ್ಗೆಲ್ಲ ಒಂದು ಸಲ್ಯೂಟ್ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಅಂತ ಕೂಡ ಬೇಬಿ ಇಂದಿರಾ ತಿಳಿಸ್ತಾರೆ. ಜೊತೆಗೆ ಮತ್ತೊಮ್ಮೆ ರಿಯೂನಿಯನ್ ಮಾಡ್ತೀವಿ ಅಂದ್ರೆ ಮಕ್ಕಳ ಸೈನ್ಯ, ಪುಟಾಣಿ ಏಜೆಂಟ್ ಒನ್ ಟು ತ್ರೀ ಸಿನಿಮಾದಲ್ಲೆಲ್ಲ ನಟಿಸಿದ್ರಲ್ಲ ಚೈಲ್ಡ್ ಆಕ್ಟರ್ಸ್ ಅವರು, ಸೊ ಅವರೆಲ್ಲರೂ ಕೂಡ ಒಟ್ಟಿಗೆ ಮತ್ತೊಮ್ಮೆ ಒಂದು ರಿಯೂನಿಯನ್ ಮಾಡ್ತಾರಂತೆ ಬೆಂಗಳೂರಿನಲ್ಲಿ. ಯಾವಾಗ್ಲಾದ್ರೂ ಗೆಟ್ ಟುಗೆದರ್ ಮಾಡ್ತೀವಿ, ಆವಾಗ್ಲೂ ಕೂಡ ಒಂದು ವಿಡಿಯೋನ ಮಾಡಿ ಶೇರ್ ಮಾಡ್ತೀವಿ ಅಂತ ಕೂಡ ತಿಳಿಸಿದ್ದಾರೆ. ಬೇಬಿ ಇಂದಿರಾ ಅವರು ಯಾರೊಟ್ಟಿಗೂ ಕೂಡ ಟಚ್ ನಲ್ಲಿ ಇರ್ಲಿಲ್ಲ, ಜೊತೆಗೆ ಯಾವುದೇ ರೀತಿಯ ಒಂದು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇರ್ಲಿಲ್ವಂತೆ. ಸೊ ಹೀಗಾಗಿ ಬೇಬಿ ಇಂದಿರಾ ಅವರ ಬಗ್ಗೆ ಎಲ್ಲಿಯೂ ಕೂಡ ಮಾಹಿತಿ ಇಲ್ಲ. ಜೊತೆಗೆ ಸಾಕಷ್ಟು ಜನ ಪ್ರಯತ್ನ ಪಟ್ಟರು ಬೇಬಿ ಇಂದಿರಾ ಅವರನ್ನ ಇಂಟರ್ವ್ಯೂ ಮಾಡ್ಬೇಕು, ಅವರನ್ನ ಮತ್ತೊಮ್ಮೆ ಕಾಣಿಸ್ಬೇಕು, ತೋರಿಸ್ಬೇಕು ಅಂತ. ಆದ್ರೆ ಯಾರ ಹತ್ರನೂ ಕೂಡ ಬೇಬಿ ಇಂದಿರಾ ಅವರು ಒಪ್ತಾ ಇರಲಿಲ್ಲ, ನನಗೆ ಬೇಕಾಗಿಲ್ಲ, ಅದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ ಕೂಡ ತಿಳಿಸಿದ್ರು. ಆದ್ರೆ ರಘುರಾಮ್ ಅವರ ಪ್ರಯತ್ನವನ್ನ ಮಾಡಿ ಅವರು ಒಂದು ಇಂಟರ್ವ್ಯೂನ ಕೂಡ ತಗೋತಾರೆ. ಬಹಳಷ್ಟು ರೀತಿಯಲ್ಲಿ ಖುಷಿ ಕೂಡ ಆಗುತ್ತೆ ಬೇಬಿ ಇಂದಿರಾ ಅವರನ್ನ ಜನರು ಕೂಡ ನೋಡಿದ್ದಾರೆ, ಕಣ್ತುಂಬಿಕೊಂಡಿದ್ದಾರೆ. ಮೊದಲು ಹೇಗಿದ್ರು ಅದೇ ರೀತಿ ಇದ್ದಾರೆ. ಜೊತೆಗೆ ಅವರ ಒಂದು ಮಾತನಾಡುವಂತಹ ಶೈಲಿ ಆಗಿರ್ಬೋದು, ಗೆಲುವು ಕೂಡ ಅದೇ ರೀತಿ ಇದೆ. ಅವರ ಒಂದು ಮಾತಿನಲ್ಲೇ ಗೊತ್ತಾಗ್ಬಿಡುತ್ತೆ ಇವರೇ ಬೇಬಿ ಇಂದಿರಾ ಅಂತ. ಸೊ ಅಷ್ಟರ ಮಟ್ಟಿಗೆ ದೊಡ್ಡವರಾದ್ಮೇಲೂ ಕೂಡ ಒಂದ್ ಎರಡು ಮೂರು ಸಿನಿಮಾಗಳಲ್ಲಿ ನಟಿಸಿದ್ರು. ಆ ಬಳಿಕ ಅವರು ಕಂಪ್ಲೀಟ್ ಆಗಿ ಚಿತ್ರರಂಗದಿಂದ ದೂರವಾಗ್ತಾರೆ. ಇವರ ಪತಿ ಹೆಸರು ಶ್ರೀಧರ್ ಅಂತ, ಅವರನ್ನ ಕಳ್ಕೊತಾರೆ ಎರಡ್ ಸಾವಿರದ ಹದಿಮೂರು ಅಥವಾ ಹದಿನಾಲ್ಕರಲ್ಲಿ ಒಂದು ಹೃದಯಾಘಾತದಿಂದ. ಆ ಬಳಿಕ ಬಹಳಷ್ಟು ರೀತಿಯಲ್ಲಿ ಒಂದು ಆರ್ಥಿಕ ಸಮಸ್ಯೆದಲ್ಲೂ ಕೂಡ ಕಷ್ಟ ಇದ್ರು. ನಂತರ ಒಂದು ಮಕ್ಕಳಾಗಿರ್ಬೋದು, ವಿದ್ಯಾಭ್ಯಾಸ ಕೂಡ ಮಾಡಿಸ್ತಾರೆ, ಚೆನ್ನಾಗಿ ಹೋಗಿ ಸೆಟ್ಲ್ ಆಗ್ತಾರೆ. ಆ ಬಳಿಕ ಅವರು ಮಗ ಕೂಡ ಫಾರಿನ್ಗೆ ಹೋಗ್ತಾರೆ, ಅಲ್ಲೂ ಕೂಡ ಒಳ್ಳೆ ರೀತಿಯಲ್ಲಿ ಸಂಪಾದನೆ ಮಾಡ್ತಾರೆ. ನಂತರ ಅವರು ಮನೆಯನ್ನ ಕಟ್ಕೊಳ್ಳೋದಾಗಿರ್ಬೋದು, ಎಲ್ಲವೂ ಕೂಡ ದೊಡ್ಡದಾಗಿರುವಂತ ಮನೆ ಚೆನ್ನೈನಲ್ಲಿ ಇದೆ. ಬಹಳಷ್ಟು ರೀತಿಯಲ್ಲಿ ಖುಷಿ ಆಗುತ್ತೆ ಆ ಇವರನ್ನ ನೋಡಿ. ಅಂದ್ರೆ ನಮ್ಮ ಅದ್ಭುತವಾದಂತಹ ಬೇಬಿ ಇಂದಿರಾ. ಈಗಲೂ ಕೂಡ ಬೇಬಿ ಇಂದಿರಾ ಅಂತಾನೆ ಅವರಿಗೆ ಹೆಸರು. ಜೊತೆಗೆ ಎಲ್ಲಾ ಕಡೆ ಕೂಡ ಅಷ್ಟೇನೆ ಕರೆಯೋದು ಬೇಬಿ ಇಂದಿರಾ ಅಂತ. ತುಂಬಾನೇ ಚೆನ್ನಾಗಿದ್ದಾರೆ ನೋಡಕ್ಕೆ, ಹಣೆ ತುಂಬಾ ಕುಂಕುಮ ಇಟ್ಕೊಂಡಿದ್ದಾರೆ. ಸೊ ಬಹಳಷ್ಟು ಖುಷಿ ಆಗುತ್ತೆ. ತಮಿಳುನಾಡಲ್ಲಿ ಇದ್ರೂ ಕೂಡ ಕನ್ನಡದ ಮೇಲೆ ಅಪಾರವಾದಂತಹ ಪ್ರೀತಿ. ಆದ್ರೆ ಮಕ್ಕಳಿಗೆ ಕನ್ನಡ ಬರೋದಿಲ್ಲ. ಸೊ ಅವರು ಅಲ್ಲೇ ಹುಟ್ಟಿ ಬೆಳೆದಿದ್ದು, ಅಲ್ಲೇ ಓದಿದ್ದು ಅಂತ ಕಾರಣ ಅವ್ರಿಗೆ ಕನ್ನಡ ಬರಲ್ಲ. ಆದ್ರೆ ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ. ಅವರು ಸಿನಿಮಾಗಳನ್ನ ನೋಡಿದಾರಂತೆ, ಕನ್ನಡ ಕನ್ನಡ ಸಿನಿಮಾ ನೋಡಿಲ್ಲ, ಆದ್ರೆ ತಮಿಳ್ ಸಿನಿಮಾ ಬೇಬಿ ಇಂದಿರಾ ಅವ್ರದ್ದು ನೋಡಿದ್ದಾರೆ. ಅವರೇನೋ ಚಿತ್ರರಂಗದಿಂದ ಬಹಳಷ್ಟು ದೂರನೇ ಇದ್ದಾರೆ. ಅವ್ರಿಗೂ ಅದಕ್ಕೂ ಚಿತ್ರರಂಗಕ್ಕೂ ಏನು ನಂಟಿಲ್ಲ. ಅವ್ರಿಗೇನು ಆಕ್ಟ್ ಮಾಡ್ಬೇಕು ಅಂತ ಏನು ಇಂಟ್ರೆಸ್ಟ್ ಇರ್ಲಿಲ್ವಂತ. ಸೊ ಹಾಗಾಗಿ ಅವ್ರು ಕಂಪ್ಲೀಟ್ ಆಗಿ ಒಂದು ಬೇರೆ ಕ್ಷೇತ್ರವನ್ನೇ, ಫೀಲ್ಡ್ ಅನ್ನೇ ಚಾಯ್ಸ್ ಮಾಡ್ಕೊಂಡಿದ್ದಾರೆ. ತಾಯಿ ಮೇಲೆ ಅವ್ರಿಗೂ ಕೂಡ ಬಹಳಷ್ಟು ಅಭಿಮಾನ ಇದೆ. ಅವರು ಕೂಡ ಒಂದು ದೊಡ್ಡ ಅಭಿಮಾನಿ ಅಂತ ಅಂದ್ರೆ ಮಕ್ಕಳು ಕೂಡ ದೊಡ್ಡ ಅಭಿಮಾನಿ ಬೇಬಿ ಇಂದಿರಾ ಅವ್ರಿಗೆ. ಸೊ ಪ್ರಶಾಂತ್ ಅಂತ ಅವರ ಒಬ್ಬರ ಮಗನ ಹೆಸರು, ಮತ್ತೆ ರಕ್ಷಿತ್ ಅಂತ, ರಕ್ಷಿತ್ ಶ್ರೀಧರ್ ಮತ್ತೆ ಪ್ರಶಾಂತ್ ಶ್ರೀಧರ್ ಇಬ್ಬರು ಮಕ್ಕಳು. ಅವ್ರಿಗೂ ಕೂಡ ಮದುವೆನ ಮಾಡಲಾಗಿದೆ. ಬಹಳಷ್ಟು ರೀತಿಯಲ್ಲಿ ಮೊಮ್ಮಕ್ಕಳು ಕೂಡ ಇದ್ದಾರೆ ಬೇಬಿ ಇಂದಿರಾ ಅವ್ರಿಗೆ. ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು. ಸಿಕ್ಕಾಪಟ್ಟೆ ಜನ ಬೇಬಿ ಇಂದಿರಾ ಅವರನ್ನ ನೋಡ್ಬೇಕು ಅಂತಿದ್ರು. ಅದೇ ರೀತಿ ಸ್ಯಾಂಡಲ್ವುಡ್ ದೊಡ್ಡ ದೊಡ್ಡ ಸ್ಟಾರ್ಸ್ ಗಳಿಗೂ ಕೂಡ ಆಸೆ ಇತ್ತು ಬೇಬಿ ಇಂದಿರಾ ಅವ್ರು ಹೇಗಿದ್ದಾರೆ ನೋಡ್ಬೇಕು ಅಂತ. ಅವರು ಕೂಡ ಬೇಬಿ ಇಂದಿರಾ ಅವರನ್ನ ನೋಡಿ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಬಹಳಷ್ಟು ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು, most expected, most awaited Baby Indira ಅವರನ್ನ ನೋಡ್ಬೇಕು, ಹೇಗಿದ್ದಾರೆ ಕಣ್ತುಂಬಿಕೊಳ್ಬೇಕು ಅಂತ. ಅದೇ ರೀತಿ ಬೇಬಿ ಇಂದಿರಾ ಅವರು ಮತ್ತೊಮ್ಮೆ ಕರ್ನಾಟಕಕ್ಕೆ ಬರಕ್ಕೆ ಅವರು ಕೂಡ ರೆಡಿ ಇದ್ದಾರೆ. ಕರ್ನಾಟಕಕ್ಕೆ ಬಂದೇ ಅವರು ತುಂಬಾ ವರ್ಷಗಳಾಗೋಯ್ತಂತೆ. ಆದ್ರೆ ಈಗ ಕರ್ನಾಟಕಕ್ಕೆ ಬರೋಕ್ಕೆ ರೆಡಿ ಇದ್ದಾರೆ. ಆಮೇಲೆ ಗೆಟ್ ಟುಗೆದರ್ ರಿಯೂನಿಯನ್ ಕೂಡ ಮಾಡ್ತಾರೆ. ಜೊತೆಗೆ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡುವಂತ ಸಾಧ್ಯತೆಯು ಕೂಡ ಇದೆ. ಯಾಕೆಂದ್ರೆ ತುಂಬಾ ಜನ ವೆಯ್ಟ್ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಈಗ ಒಂದು ಟೈಮ್ ಇದೆಯಲ್ಲ, ಈಗ ಬೇಬಿ ಇಂದಿರಾ ಅವ್ರನ್ನ ನೋಡಿದ್ರಲ್ಲ, ಪೋಷಕ ಪಾತ್ರಗಳಲ್ಲಿ ಇವ್ರನ್ನ ಹಾಕೋಬೋದಲ್ವ ಅಂತ ತುಂಬಾ ಜನರ ಒಂದು ತಲೆಗೂ ಕೂಡ ಬರುತ್ತೆ, ಅಂದ್ರೆ ಡೈರೆಕ್ಟರ್ಸ್ಗೆ. ಸೊ ಅವರು ಕೂಡ ಬಂದು ಅಪ್ರೋಚ್ ಮಾಡುವಂತ ಸಾಧ್ಯತೆ ಇದೆ. ಜೊತೆಗೆ ಕಿರುತೆರೆಗೂ ಕೂಡ ಕರೆತರುವಂತ ಸಾಧ್ಯತೆ ಇದೆ. ಅಪ್ರೋಚ್ ಮಾಡ್ತಾರೆ. ಅಪ್ರೋಚ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ನಮ್ಮ ಒಂದು ಸೀರಿಯಲ್ಗೆ ಬನ್ನಿ ಅಂತ ಅಪ್ರೋಚ್ ಮಾಡುವಂತ ಸಾಧ್ಯತೆಯು ಕೂಡ ಇದೆ. ಸೊ ಹೀಗಾಗಿ ಬೇಬಿ ಇಂದಿರಾ ಅವರು ಬಂದ್ರು ಬರ್ಬೋದು, ಹೇಳಕ್ಕಾಗಲ್ಲ, ಫಿಫ್ಟಿ ಫಿಫ್ಟಿ. ಸೊ ಅವ್ರೇನಾದ್ರೂ ಒಪ್ಕೊಂಡ್ರೆ ಖಂಡಿತವಾಗಿಯೂ ಕೂಡ ರೆಡಿ ಇರ್ತಾರೆ ಅವ್ರಿಗೆ ಒಂದು ಅವಕಾಶವನ್ನ ಕೊಡಕ್ಕೆ. ಅದು ಬೇಬಿ ಇಂದಿರಾ ಅವ್ರಿಗೆ ಬಿಟ್ಟಿದ್ದು. ನೋಡೋಣ ಏನಾಗುತ್ತೆ, ಯಾವ ರೀತಿ ಮುಂದಿನ ದಿನಗಳಲ್ಲಿ ಅವರ ಒಂದು ರೆಸ್ಪಾನ್ಸ್ ಇರುತ್ತೆ. ಅವರೇನಾದ್ರೂ ಸೋಷಿಯಲ್ ಮೀಡಿಯಾ ಅಕೌಂಟ್ ಓಪನ್ ಮಾಡ್ತಾರೆ. ಸದ್ಯಕ್ಕಂತೂ ಯಾವ ಒಂದು ಫೇಸ್ಬುಕ್ ಆಗ್ಲಿ ಇನ್ಸ್ಟಾಗ್ರಾಮ್ ಆಗ್ಲಿ ಯಾವ್ದ್ರಲ್ಲೂ ಕೂಡ ಇಲ್ವಂತೆ ಬೇಬಿ ಇಂದಿರಾ ಅವರು. ಸೊ ಮುಂದಿನ ದಿನಗಳಲ್ಲಿ ಅಭಿಮಾನಿಗಳ ಒಂದು ಒತ್ತಾಯ ಮೇರೆ ಏನಾದ್ರು ಸೋಷಿಯಲ್ ಮೀಡಿಯಾ ಅಕೌಂಟ್ ಓಪನ್ ಮಾಡ್ತಾರ ಏನು, ಫ್ಯಾನ್ಸ್ ಇಂಟರಾಕ್ಟ್ ಮಾಡ್ತಾರ? ಸೊ ಕಾದು ನೋಡ್ಬೇಕಿದೆ. ನಿಮ್ಗೂ ಕೂಡ ಬೇಬಿ ಇಂದಿರಾ ಅವರು ಇಷ್ಟವಾಯ್ತಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.